ನಿತ್ಕ ನಿತ್ಕ. ಅಡೇ ತಿಮ್ಮಪ್ಪರ್ ಬಂದ್ರ.
ಲಿಸ್ಟ್ ಕೊಡಮ್ಮ ಇವ್ರಿಗೆ.
ಬಾ ಪುಟ್ಟಣ್ಣ, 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 ಏ ಬರ್ರಿ ಗುರು ಇವ್ರೆ.
ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಶ್ರುತಿಯವರು ಆಯ್ಕೆಯಾಗಿರುತ್ತಾರೆ. ಎಲ್ಲರೂ ಒಮ್ಮತದಿಂದ ಯಾರೂ ಅಪ್ಲಿಕೇಶನ್ ಹಾಕಿ ರೀತಿಯಲ್ಲಿ ಆಕೆಗೆ ಬಂಧಿಸಿ ಮಹಿಳಾ ಆಗಿ ಇದೇ ಪ್ರಪ್ರಥಮವಾಗಿ ಅಧ್ಯಕ್ಷ ಆಗಿರ್ತಾರೆ. ಇದೊಂದು ನಮ್ಮ ಸಮಾಜಕ್ಕೆ ಒಳ್ಳೆಯ ಶ್ರೇಯಸ್ಸು. ಎಲ್ಲ ನಿರ್ದೇಶಕರುಗಳು ಕುಲಬಾಂಧವರು ಸೇರಿ ಈ ಸಮಾಜಕ್ಕೆ ಕಟ್ಟಿರ್ತಕ್ಕಂಥ ಬ್ಯಾಂಕಿಗೆ ಶ್ರೇಯೋಭಿವೃದ್ಧಿ ಶ್ರಮಿಸಿ ಸಾಲವನ್ನು ವಸೂಲಾತಿ ಮಾಡಿ ಉನ್ನತ ಸ್ಥಾನಕ್ಕೆ ತರಬೇಕಂತ ನನ್ನ ಅಭಿಪ್ರಾಯಗಳನ್ನು ಎಲ್ಲರ ಮುಖದಲ್ಲಿ ಹೇಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ದಿವಾಕರ್ ಅಂತ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರ ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ ಪಿ ಶ್ರುತಿ ಮನೋಹರ್ ಅವರು ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಈ ಒಂದು ಚುನಾವಣೆ ಈ ಸಮಾಜದ ಈ ಏಳಿಗೆಗಾಗಿ, ಈ ಬ್ಯಾಂಕಿನ ಅಭಿವೃದ್ಧಿಗಾಗಿ ಮತ್ತು ಸರ್ವತೋಮುಖ ಏನು ಸಾಲವನ್ನು ಕೊಟ್ಟು ಈ ರೈತರ ಅಭಿವೃದ್ಧಿಗೆ ನಾವು ಸಾಲ ಕೊಡ್ತಿರ್ತೀವಿ. ಪ್ರತಿ ತಿಂಗಳು ಕೂಡ ಹಿಂದೆ ಏನು ಹಿಂಗೆ ವಸೂಲಿ ಆಗಿದೆ, ಅದೇ ರೀತಿ ಈ ಸ ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಪಿ ಶ್ರುತಿ ಮತ್ತು ಮನು ಅವರು, ಅವ್ರ ಜೊತೆಗೆ ನಾವೆಲ್ಲ ಡೈರೆಕ್ಟ್ರುಗಳು ಕೂಡ, ನಮ್ಮ ಉಪಾಧ್ಯಕ್ಷರುಗಳು ಕೂಡ ಸಹಕಾರ ಕೊಟ್ಟು ಹೆಚ್ಚಿನ ವಸೂಲಾತಿ ಮಾಡಿ ಈ ಸಂಘದ ಅಭಿವೃದ್ಧಿಗೆ ಮತ್ತು ಈ ಸಂಘದ ಬ್ಯಾಂಕಿನ ಏಳಿಗೆಗಾಗಿ ನಾವು ದುಡಿತೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿ ಎಲ್ಲ ಡೈರೆಕ್ಟ್ರುಗಳು ಕೂಡ ಈ ರೀತಿ ಕೆಲಸವನ್ನು ಮಾಡಬೇಕು. ಅವೇ ಹಾಗೆಯೇ ನಮ್ಮ ಬ್ಯಾಂಕಿನ ಡೈರೆಕ್ಟ್ರುಗಳು ಮತ್ತು ಏನು ನಮ್ಮ ರೈತರುಗಳು ಇದಾರಲ್ಲ, ಸಾಲ ತಗೊಂಡಿದಾರಲ್ಲ, ಅವರೆಲ್ಲ ಮರುಪಾವತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಮರುಪಾವತಿ ಮಾಡಿದ್ದೇ ಆದರೆ ಈ ಬ್ಯಾಂಕಿನ ಹೆಚ್ಚಿನ ಅಭಿವೃದ್ಧಿ ಹೊಂದಿ ಇನ್ನೂ ಹೆಚ್ಚಿನ ರೈತರಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಎಲ್ಲ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಎರಡು ಮಾತು.
ನಿಮ್ಮ ಹೆಸರು?
ಗುರು.
ಡೈರೆಕ್ಟ್ ನಿರ್ದೇಶಕ.
ಗುರುಮೂರ್ತಿ.
ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಪಿ ಶ್ರುತಿಯವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಹ್ಞೂ, ಈಗ ಹೋದ್ರೆ ಮಧ್ಯಾಹ್ನ ಮೇಲೆ ಹೋದ್ರೆ
ಮುಂದಿನ ಈ ಸಂಘದ ಒಂದು ಅಭಿವೃದ್ಧಿಗೆ ಅವರು ಒತ್ತು ಕೊಟ್ಟು ತುಂಬ ಕೆಲಸ ಚೆನ್ನಾಗಿ ಕೆಲಸ ಮಾಡಲಿ ಅಂತ ಹೇಳಿ ನಾವು ಅವ್ರಿಗೆ ಶುಭವನ್ನು ಹಾರೈಸ್ತೇವೆ.
ಯಾರು?
ಮಾತಾಡಿ.
ಅಡಿಗೆ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ಯಾಂಕಿಗೆ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದಂತಹ ಎಲ್ಲ ಡೈರೆಕ್ಟರ್ಗಳಿಗೂ, ಎಲ್ಲ ನಮ್ಮ ಬಾಂಧವರಿಗೂ ಧನ್ಯವಾದ ಹೇಳ್ತೀನಿ.
ಹೋಗೋದು ಮಧು ಮಗ ಎಲ್ಲರೂ ಎಲ್ಲರೂ ಹೋಗೋದು.
ಹಾಗೆ ನಾನು ಈ ಸಮಾಜಕ್ಕೋಸ್ಕರ ಶ್ರಮ ಪಟ್ಟು ಕೆಲಸ ಮಾಡ್ತೀನಿ ಅಂತ ಹೇಳಿ.
ಮಹೇಂದ್ರ, ಮಹೇಂದ್ರ ಬಾ, ಮಹೇಂದ್ರಣ್ಣ. ಏ ಬರ್ರಿ ಬರ್ರಿ. ಏ ಬಾ ಬಾ.
ಯಮ್ಮ ಬಾರಮ್ಮ. ನಾವು ಅಲ್ಲಿ ನಿಂತ್ಕೊಂಡು ಎಲ್ಲ ಮುಂದರೆಲ್ಲ ಮಗ ಹಾಕಿದೆ. ಆಯ್ತು, ಮುಗಿದಂತ.